ಒಂದು dharmasthala ಭಾಳ ಪವಿತ್ರವಾದ ಕ್ಷೇತ್ರ ಹಿಂದೂಗಳಿಗೆ. ನಾವು ಹೇಳ್ತಾ ಇದೀವಿ, ಎಲ್ಲೋ ಒಂದು ಕಡೆ dharmasthala ಕ್ಷೇತ್ರಕ್ಕೆ ಧರ್ಮಾಧಿಕಾರಿಗಳಿಗೆ ಕೆಟ್ಟ ಹೆಸರು ತರ್ಬೇಕಂತೇಳಿ ಇದು ಒಂದು ಷಡ್ಯಂತ್ರ ಅಂತ ನಾನು ಭಾವಿಸಿದ್ದೀನಿ. ಕಾಣದ ಕೈಗಳು ಈ ಕೆಲಸವನ್ನು ಮಾಡ್ತಾಯಿದ್ದಾವೆ. ಎಸ್ ಐ ಟಿ ಸರ್ಕಾರ ರಚನೆ ಮಾಡಿದೆ, ಆದಷ್ಟು ಬೇಗ ತನಿಖೆ ಮಾಡಿ, ಅಲ್ಲ ಆದಷ್ಟು ಬೇಗ ಒಬ್ಬ ವ್ಯಕ್ತಿ ಹೇಳಿಕೆಯಿಂದ ಈ ರೀತಿ ಅಲ್ಲೋಲ ಕಲ್ಲೋಲಾಗಿದೆ. ಇದರಿಂದ ಯಾರಿದ್ದಾರೆ ಏನು ಅಪಪ್ರಚಾರ ಮಾಡ್ತಾರೆ, ಪಾರದರ್ಶಕ ತನಿಖೆ ಮಾಡಿ ಸತ್ಯಾಂಶ ಆದಷ್ಟು ಹೊರಗಡೆ ಬರಲಿ ಅಂತೇಳಿ ನಾವು ಒತ್ತಾಯ ಮಾಡ್ತೀವಿ. ಏನಾಗಿದೆ, ಕ್ರಿಶ್ಚಿಯನ್ ಮಿಷನರಿ ಎಲ್ಲೋ ಒಂದು ಕಡೆ ಹೆಸರು ಹೇಳಲಿಲ್ಲ ನಾನು ಅದಕ್ಕೆ, ಇದು ಹೆಸರು ಬೇಡ, ಕಾಣದ ಕೈಗಳು ಈ ರೀತಿ ಅಪಪ್ರಚಾರ ಆರೋಪ ಮಾಡ್ತಾ ಇದ್ದಾರೆ. ಈಗ ಆ ರೀತಿ ಇದ್ದರೆ ಪೋಷಕರು ಸುಮ್ಮಬಿಡ್ತಿದ್ರ? ಪೋಷಕರು ಸುಮ್ಮನೆ ಇರ್ತಿದ್ರ? ಏನು ಅವರೇನು ಗುಂಡಾಗಳು ಇಟ್ಕೊಂಡು ಅಥವಾ ಭಯೋತ್ಪಾದಕರು ಇಟ್ಕೊಂಡು dharmasthala ಪವಿತ್ರವಾದ ಕ್ಷೇತ್ರ ಅವರು ಭಯೋತ್ಪಾದಕರು ಇಟ್ಕೊಂಡು ನಕ್ಸಲೈಟ್ಸ್ಕೊಂಡು ಏನೋ ಕೆಲಸ ಮಾಡ್ತಿದಾರೆ? ಅದೇ ಬಂದಂಥ ಭಕ್ತರಿಗೆ ಮುಕ್ತ ಅವಕಾಶ ಕೊಡಿದರೆ, ಸ್ಟೂಡೆಂಟ್ಸಲ್ಲಿ ಕಲಿತಾ ಇದ್ದಾರೆ, ಭಾಳಷ್ಟು ಸೇವೆ ಮಾಡ್ತದೆ dharmasthala ಗ್ರಾಮೀಣ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ. ಮಹಿಳೆಯರಿಗೆ ಇವತ್ತು ಮಹಿಳಾ ಸ್ತ್ರೀ ಶಕ್ತಿ ಸಂಘಗಳು ಬಲಿಷ್ಠವಾಗಿದೆ. ಇವತ್ತು ಬ್ಯಾಂಕಿಗೆ ಹೋದರೆ ಒಂದು ಲೋನ್ ಕೊಡೋಕ್ಕೆ ನೂರೆಂಟು ಶ್ಯೂರಿಟಿ ಕೇಳ್ತಾರೆ, ನಾವೇ ತಗೊಳಕ್ಕೆ ಹೋದರು. ಆದರೆ ಯಾವುದೇ ವಿತೌಟ್ ಶ್ಯೂರಿಟಿ ಇಲ್ಲದೆ dharmasthala ಗ್ರಾಮಾಭಿವೃದ್ಧಿ ಸಂಸ್ಥೆ ಇಷ್ಟೆಲ್ಲ ಹಣ ಸಹಾಯ ಮಾಡ್ತದೆ. ಇದೆಲ್ಲ ಒಂದು ಕಡೆ ಕಾಣದ ಕೈಗಳು ಷಡ್ಯಂತ್ರ ಅಂತ ನಾನು ಹೇಳ್ತೀನಿ. I T ಮಾ ಆದಷ್ಟು ಬೇಗ ಪಾರದರ್ಶಕ ತನಿಖೆ ಆಗಲಿ. ಮುಸುಕುದಾರಿಗೆ ಆ ವ್ಯಕ್ತಿ ಯಾಕೆ ಬಂದ? ಏನು ಜೀವ ಆಯಿತು, ರಾಜರೋಷ ಸ್ಟೇಟ್ಮೆಂಟ್ ಕೊಡೋಕೆ ಬರ್ತೆ, ತೋರ್ಸೋಕೆ ಬರ್ತೆ, ಎಂಥ ಜೀವ ಭಯ? ಅವರೇನು ಗುಂಡಾಗಳು ಉಟ್ಕೊಂಡಾರ virendraheggade ಅವರು? ಅಥವಾ ಅಲ್ಲಿ ಸಮ ಸಂಬಂಧಪಟ್ಟ ಏನಿದಲ್ಲ, ಏನು ಭಯೋತ್ಪಾದಕರದಾರ, ನಕ್ಸಲೈಟ್ಸ್ ಅದಾರ, ಗುಂಡಾಗಳದಾರ? ಇದು ನೂರಕ್ಕೆ ನೂರು ಎಲ್ಲ ಒಂದು ಕಡೆ ಕಾಣದ ಕೈಗಳು ಅಪಪ್ರಚಾರ ಮಾಡ್ತಾರೆ.